ಆನೆ ಕಬ್ಬು ಮೇಯೋದ್ ಬೇಡ, ಬರ್ರಿ ನೀವು ಹೊರಗೆ ಫಸ್ಟ್. ನಿಮ್ಮ ಬೆಂಬಲ
ಕೆಳಗಡೆ ಒಂದ್ ಬಟನ್ ಇರುತ್ತೆ, ನಾವು ಇವತ್ತು ಅದನ್ನೇ ಹೊಡೆದು ಬರ್ತೀವಿ. ಕೆಳಗಡೆ ಬಟನ್, ಲಾಸ್ಟ್ ಬಟನ್ ಗೊತ್ತಲ್ಲ, ಅದನ್ನೇ ಹೊಡೆದು.
ಅದು ಹೇಳಿಕೆನಂಗಿಲ್ಲ, ಕೆಲವ್ರು ಹೇಳಿಕೆ ಅಂತಾರೆ, ಕೆಲವ್ರು ಹೇಳಿಕೆ ತಪ್ಪೇನಿಲ್ಲ.
ನಮಸ್ಕಾರ. ಅದರಲ್ಲೂ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಸಮಸ್ತ ಜನತೆಗೆ ನಿಮ್ಮ ವಿನಯ್ ಕುಮಾರ್ ಮಾಡುವ ನಮಸ್ಕಾರ. ಇವತ್ತು ನಮ್ಮ ವಿನಯ ನಡಿಗೆ ಜನಸಾಮಾನ್ಯರ ಕಡೆಗೆ ಅಂತ ಎರಡನೇ ದಿನ ಪ್ರೋಗ್ರಾಮು ಜಗಳೂರಲ್ಲಿ ನಡೀತಾ ಇದೆ. ಇವತ್ತು ಹಾಲಹಳ್ಳಿ ಗ್ರಾಮದಲ್ಲಿ ನಾವು ಬಂದು ಸೇರಿದೀವಿ. ಗ್ರಾಮಸ್ಥರ ಜೊತೆಗೆ ನಾನು ಸಂವಾದ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಟಿಕೆಟ್ ಏನೋ ತಪ್ಪಿದೆ, ಆದ್ರೆ ಟಿಕೆಟ್ ತಪ್ಪಿದೆ ಅಂತ ಮನೆಯಲ್ಲಿ ಕೂತಿಲ್ಲ. ನಾನು ಬಂದು ನನ್ನ ಮುಂದಿನ ನಡೆ ಏನಿರ್ಬೇಕು ಅಂತಂದು ಮೊದಲನೇದಾಗಿ ಅವ್ರಿಗೆಲ್ಲ ಧನ್ಯವಾದ ಹೇಳಿದ್ದೀನಿ. ನಂತರ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತಂದು, ನಾನು ಪಕ್ಷೇತರ ನಿಲ್ಬೇಕಾ ಅಥವಾ ಪಕ್ಷದಲ್ಲೇ ಇದ್ದು ಕೆಲಸ ಮಾಡ್ಬೇಕಾ ಅಥವಾ ರಾಜಕಾರಣ ಬಿಟ್ಟು ಮನೆಗೆ ಹೋಗ್ಬೇಕಾ, ಏನಾದ್ರೂ ಒಪಿನಿಯನ್ ಇದ್ರೆ ನೀವ್ ಹೇಳಿ ಅಂತ ನಾನು ಕೇಳಿದ್ದೀನಿ. ಯಾಕಂತಂದ್ರೆ ಏನೇನು ಶೋಷಣೆ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಅದ್ರ ವಿರುದ್ಧ ನಾವು ಧ್ವನಿ ಎತ್ತಬೇಕು, ಹೋರಾಟ ನಿರಂತರವಾಗಿರ್ಬೇಕು. ಸುಮಾರು ನನಗೆ ಗೊತ್ತಿರೋ ಹಂಗೆ ಎಲ್ಲೇ ಹೋದ್ರು ಕೂಡ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ನೀವು ಪಕ್ಷೇತರ ನಿಲ್ಲಿ, ನಾವಿದೀವಿ, ನೋಡ್ಕೊಂತೀವಿ, ನಾವೇ ಖರ್ಚು ಮಾಡಿ ನಿಮ್ಮನ್ನ ಗೆಲ್ಲಿಸ್ತೀವಿ ಅನ್ನೋ ಒಂದು ಅಭಿಪ್ರಾಯನ ಪ್ರತಿ ಒಂದು ಹಳ್ಳಿನಲ್ಲೂ ಹೇಳ್ತಾ ಇದ್ದಾರೆ ಜನ. ಆದ್ರೆ ಅದಕ್ಕೆ ಸಾಕಷ್ಟು ಧೈರ್ಯ ಬೇಕು. ಆ ಧೈರ್ಯ ಯಾವ ರೀತಿ ಇರ್ಬೇಕಂತಂದ್ರೆ ಜನಸಾಮಾನ್ಯರು ನನಗೆ ಧೈರ್ಯ ತುಂಬಬೇಕು, ನೀವು ಮುನ್ನುಗ್ಗಿ ಅಂತಂದು ಆ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ನಾನು ಇನ್ನು ಯಾವುದೇ ನಿರ್ಧಾರ ತಗೊಂಡಿಲ್ಲ ಸದ್ಯಕ್ಕೆ, ಆ ಒಂದು ಮನಸ್ಥಿತಿನಲ್ಲೂ ಇಲ್ಲ. ಮುಂದಿನ ದಿನಗಳಲ್ಲಿ ಸುಮಾರು ಒಂದು ಹದಿನೈದು ದಿನ ಈ ರೀತಿ ನಮ್ಮ ದಾವಣಗೆರೆ ಕ್ಷೇತ್ರದ ಎಂಟು ಎಂ ಎಲ್ ಎ ಕ್ಷೇತ್ರಗಳಲ್ಲಿ ಟೂರ್ ಮುಗಿಸ್ಕೊಂಡು ಪ್ರತಿಯೊಂದು ಹಳ್ಳಿಗೆ ಭೇಟಿ ಕೊಟ್ಟು ಗ್ರಾಮಸ್ಥರ ಜೊತೆ ಸಂವಾದ ಮಾಡಿ ನೇರವಾಗಿ ಅವರ ಅಭಿಪ್ರಾಯ ಕೇಳಿ, ಮೆಜಾರಿಟಿ ಅಭಿಪ್ರಾಯ ಏನಾದ್ರೂ ನೀವು ನಿಲ್ಲಿ ಅಂತ ಬಂದಾಗ ನೋಡೋಣ, ಅವಾಗ ಆ ಕ್ಷಣದಲ್ಲಿ ಯೋಚನೆ ಮಾಡ್ತೀನಿ. ಈಗಂತೂ ಸದ್ಯಕ್ಕೆ ಅಭಿಪ್ರಾಯ ಸಂಗ್ರಹ ಹಾಗೂ ಈ ಹಳ್ಳಿ ಜನಗಳಿಗೆ, ಗ್ರಾಮೀಣ ಭಾಗದ ಜನತೆಗೆ ಒಂದು ಧನ್ಯವಾದ ತಿಳಿಸಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲಿರ್ಲಿ, ನಿಮ್ ಜೊತೆ ನಾನು ಸದಾ ಇರ್ತೀನಿ ಅಂತ ಹೇಳೋದಕ್ಕೆ ಬಂದಿದ್ದೀನಿ. ಈ ಪ್ರಯಾಣ ಹೀಗೆ ಮುಂದುವರಿತದೆ, ಸುಮಾರು ಹದಿನೈದು ದಿನ ಹೀಗೆ ಮುಂದುವರಿತದೆ. ನೀವು ಕೂಡ ಇದ್ರ ಬಗ್ಗೆ ಯೋಚನೆ ಮಾಡಿ, ಚರ್ಚೆ ಮಾಡಿ. ದಾವಣಗೆರೆ ಕ್ಷೇತ್ರಕ್ಕೆ ಮಾದರಿ ಕ್ಷೇತ್ರ ಮಾಡೋಣ ಅಂತ ಬಂದಿದ್ದೆ. ಅದಕ್ಕೆ ಅಭಿವೃದ್ಧಿ ಬರ್ಬೇಕಂತಂದ್ರೆ ಹೊಸಬ್ರು ಬರ್ಬೇಕು ರಾಜಕಾರಣಕ್ಕೆ, ಅದು ವಿಕೇಂದ್ರೀಕರಣ ಆಗ್ಬೇಕು ಅನ್ನೋ ಒಂದು ಬಲವಾದ ನಂಬಿಕೆ. ಪ್ರಜಾಪ್ರಭುತ್ವ ಇನ್ನೂ ಗಟ್ಟಿ ಆಗ್ಬೇಕಂತಂದ್ರೆ ಹಳ್ಳಿ ಮಟ್ಟದಲ್ಲಿ, ಗ್ರಾಮೀಣ ಮಟ್ಟದಲ್ಲಿ, ಬೇರೆ ಬೇರೆ ವರ್ಗಗಳಲ್ಲಿ ಹೊಸ ನಾಯಕರು ಇವತ್ತು ಹುಟ್ಟಬೇಕು. ಅದು ಆಗ್ಲಿಲ್ಲ ಅಂತಂದ್ರೆ ಅಸಮಾನತೆ ಅಪಾರ ಪ್ರಮಾಣದಲ್ಲಿ ಬೆಳೀತಾ ಹೋಗ್ತದೆ, ಅಭಿವೃದ್ಧಿ ಕುಂಠಿತ ಆಗ್ತದೆ. ಅದು ಇರೋರು ಏನ್ ಮಾಡ್ತಾರೆ ಅಂದ್ರೆ ಇನ್ನೂ ಹೀರ್ಕಂತ ಹೋಗ್ತಾರೆ. ನಾವು ಹಳ್ಳಿ ಜನಗಳ ಏನೊಂದು ಬೆವರಿದೆ, ರಕ್ತ ಇದೆ, ಅದರ ಹೀರ್ಕೊಂಡು ಹೀರ್ಕೊಂಡು ಇವತ್ತು ಕೆಲವೊಬ್ರು ಶ್ರೀಮಂತರಾಗ್ತಾ ಇದಾರೆ. ಇದನ್ನ ತಪ್ಪಿಸ್ಬೇಕು ಅಂತಂದ್ರೆ ಹೊಸಬ್ರು ರಾಜಕಾರಣಕ್ಕೆ ಬರಬೇಕು. ನೀವು ಯೋಚನೆ ಮಾಡಿ, ಚರ್ಚೆ ಮಾಡಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.